ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಸತ್ಯಬ್ರಹ್ಮಾಯ ವಿದ್ಮಹೆ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯ. ಈ ವೇದಿಕೆಯಲ್ಲಿ ಪೂಜನೀಯ ಸ್ಥಾನದಲ್ಲಿರುವ ನಿರ್ಮಲಾನಂದ ಸ್ವಾಮಿಗಳಿಗೂ, ಸಿದ್ಧಗಂಗಾ ಶ್ರೀಗಳಿಗೂ ಮತ್ತು ನಮ್ಮ ನಾಡೋಜ ಅವರಿಗೂ ನಮಸ್ಕಾರವನ್ನು ಅರ್ಪಣೆ ಮಾಡ್ತಾ, ಕೇಂದ್ರ ಸಚಿವರಾದ ಕುಮಾರಣ್ಣ ಅವರಿಗೂ ಮತ್ತೆ ಈ ಇಡೀ ಪ್ರೋಗ್ರಾಮನ್ನ ಈ ಕನ್ನಡದ ಯಜ್ಞ, ಕನ್ನಡದ ಕುಂಭಮೇಳ ಅಂತ ಹೇಳ್ಬೋದು, ಅದನ್ನ ಈ ಮಟ್ಟಿಗೆ ಮ್ಯಾರಥಾನ್ ಇಂದ ಹಿಡಿದು ಈ 3 ದಿನದ ತನಕ ಒಂದು ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡಲಿಕ್ಕೆ Mandya ಅನ್ನೋದು ಜ್ಞಾಪಕ ಅರ್ಹವಾಗಿ ಈ ಕನ್ನಡ ಸಮ್ಮೇಳನವನ್ನ ಸಾಕ್ಷಿ ರೂಪಕ್ಕೆ ತಂದಿರೋ ರವಿಗಾಣಿಗ ಅವರಿಗೂ ಮತ್ತೆ ಉಸ್ತುವಾರಿ ಸಚಿವರಾದ ಚಲುವನಾರಾಯಣ ಅವರಿಗೂ ನನ್ನ ಒಬ್ಬ ಕನ್ನಡಿಗನಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಇದೆಲ್ಲದಕ್ಕಿಂತ ಜಾಸ್ತಿ ಅಲ್ಲೊಂದು ನಮಸ್ಕಾರ ಮಾಡಿದೆ, ಅದೆರಡು ಉದ್ದೇಶಕ್ಕೆ. ಒಂದು, ಈ ಸಭೆಯನ್ನ ಎಲ್ಲವೂ ವ್ಯವಸ್ಥೆ ಇದ್ದು ಜನರ ಸಪೋರ್ಟ್ ಇಲ್ಲ ಅಂದ್ರೆ ಒಂದು ಸಭೆ ಪೂರ್ತಿ ಆಗ್ಲಿಕ್ಕೆ ಕಾರಣ ಇಲ್ಲ. ಇಲ್ಲಿ ಬ್ಯಾನರ್ ಹಾಕದವರಿಂದ ಹಿಡಿದು ಧ್ವಜ ಹಿಡಿದು ಜೈಕಾರ ಹಾಕೋರಿಗೂ ಮತ್ತೆ ಇಡೀ ಜಗತ್ತಿಗೆ ಸಕ್ಕರೆಯನ್ನು ಹಂಚಿದ ಮೋಸ ಇಲ್ಲದ ಮನಸ್ಸು Mandya ದ ಜನತೆಗೂ ನನ್ನ ನಮಸ್ಕಾರವನ್ನ ಸಮರ್ಪಣೆ ಮಾಡ್ತಾ, ಮತ್ತೆ ನಮ್ಮ DC, chief secretary ಅವರು, ಮತ್ತೆ SP ಅವರು, ಈ 3 ಡಿಪಾರ್ಟ್ಮೆಂಟ್ ಏನಿದೆ ನಂಗೆ ಗೊತ್ತಿದ್ದಂಗೆ ಒಂದು 2 ತಿಂಗಳಿಂದ ನಿದ್ದೆ ಮಾಡಿದಾಗಿಲ್ಲ ಅವರೆಲ್ಲ. ರಾತ್ರಿ ಹಗಲು ಅವರ ಇಡೀ ಸಿಬ್ಬಂದಿ ವರ್ಗ, ಕಾನ್ಸ್ಟೇಬಲ್ಸ್ ಇಂದ ಹಿಡಿದು ಏನು ಅಫಿಷಿಯಲ್ಸ್ ತನಕನು ರಾತ್ರಿ ಹಗಲು ಕನ್ನಡಕ್ಕೋಸ್ಕರ 1 ತಿಂಗಳು ಅನುಷ್ಠಾನ ಮಾಡಿದಾಗೆ ಆ ಕಾರ್ಯಕ್ರಮವನ್ನು ತಂದ ಅದರ ಫಲ ಇಲ್ಲಿ ಕಾಣ್ತಾ ಇದೆ. ಸೊ ಅವರೆಲ್ಲರಿಗೂ ನನ್ನ ವಂದನೆಯನ್ನು ಸಲ್ಲಿಸ್ತಾ, ನಮ್ಮ ಇಲ್ಲಿ ಎಲ್ಲ MLAಗಳು, ಆಶ್ರಮದ ಅತಿ ಹತ್ರದ ಪರಿಚಯದವರು, ನಮ್ಮ ಉದಯಣ್ಣ ಇರ್ಬೋದು, ನರೇಂದ್ರ ಸ್ವಾಮಿ ಅವರಾಗ್ಬೋದು, ಬಂಡಿ ಸಿದ್ದೇಗೌಡಕ್ಕೆ Mandya ದ ಒಂದು ಕ್ರಿಕೆಟ್ ಟೀಮ್ ಇದ್ದ ಹಾಗೆ ಆ ಮ್ಯಾಸಿವ್ ಪವರ್ ಇರೋದ್ರಿಂದ ಇಲ್ಲಿ ಇಷ್ಟೊಂದು ಕೆಲಸ ಮಾಡ್ಲಿಕ್ಕಾಯ್ತು. ಅವರಿಗೆಲ್ಲ ಕನ್ನಡಿಗರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನೊಂದು ವಿಚಾರ, ಈಗಷ್ಟೇ ನಮ್ಮ ಮಹೇಶ್ ಜೋಶಿ ಅವರು ಹೇಳಿದ್ರು ಕನ್ನಡದ ಹೇಗೆ ಬೆಳೆಸ್ಬೇಕು ಅಂತ. ಯಾಕೆ ಅವ್ರ ಇಡೀ ಜೀವನ ಕನ್ನಡಕ್ಕಿಟ್ಟು ಬಿಟ್ಟಿದ್ದಾರೆ. ನಮ್ಮ ಈ Mandya ಇದೆಯಲ್ಲ, ಅತಿ ಹೆಚ್ಚು ಕನ್ನಡ ಮಾತಾಡೋ ಒಂದು ಜಿಲ್ಲೆ ಇದ್ರೆ ಅದು Mandya ದ ಜಿಲ್ಲೆ. ಇಡೀ ಜಗತ್ತಿಗೆ ನೀರನ್ನ, ಪವಿತ್ರವಾದ ನೀರು ಕಾವೇರಿಯನ್ನು ಕೊಟ್ಟ ಜಿಲ್ಲೆ Mandya ದ ಜಿಲ್ಲೆ. ಜೊತೆಗೆ ಭಗವಂತನೇ ನಿಮ್ಮ ಮನಸ್ಸನ್ನು ಮೆಚ್ಚಿ ರಂಗನಾಥಾಗಿ ಇಲ್ಲಿ ರೆಸ್ಟಲ್ಲಿರೋ ಜಿಲ್ಲೆ Mandya ದ ಜಿಲ್ಲೆ. ಆ Mandya ಏನೆಲ್ಲ ಕೊಡ್ಲಿಲ್ಲ ಅಂತಿಲ್ಲ. ಅತಿ ದೊಡ್ಡ ವ್ಯಕ್ತಿತ್ವ ಆದ ಎಸ್.ಎಂ. ಕೃಷ್ಣ ಅವರನ್ನ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಕೊಟ್ಟ Mandya ದ ಜನತೆಗೆ, ಯಾಕಂದ್ರೆ ಇಡೀ ಭಾರತಕ್ಕೂ ಕರ್ನಾಟಕಕ್ಕೂ ಒಂದು ಜಿಲ್ಲೆಯ ಋಣ ತೀರಿಸ್ಲಿಕ್ಕಾಗಲ್ಲ, ಅದು Mandya ದ ಋಣ. ಅಂತ ಜಾಗದಲ್ಲಿ ಇಷ್ಟು ದೊಡ್ಡ ಕನ್ನಡದ ಸಮ್ಮೇಳನ ಆಗಿದೆ. ಜನರಲ್ಲಿ ನನ್ನ ರಿಕ್ವೆಸ್ಟ್ ಇಷ್ಟೇ, ಈ ಕನ್ನಡ ಬೆಳಿಬೇಕಾದ್ರೆ ಕನ್ನಡ ಶುರುವಾಗೋದು ತಾಯಿ ಏನೋ ಅಮ್ಮ ಅನ್ನೋ ಶಬ್ದದಿಂದ. ಅದು ಬೆಳಿಬೇಕಾದ್ರೆ ಎರಡು ರಂಗವನ್ನು ನೀವು ಬೆಳೆಸ್ಬೇಕು, ಒಂದು ಚಿತ್ರರಂಗ, ಇನ್ನೊಂದು ಮಾಧ್ಯಮ. ಈ ಎರಡು ಏನು ರಂಗಭೂಮಿಕೆ ಇದೆ, ಅದರಿಂದ ನಮ್ಮ ಭಾಷೆ ದೇಶ ವಿದೇಶಗಳೆಲ್ಲ ಹರಡುತ್ತೆ. ಒಂದು ಚಿತ್ರರಂಗದ ಮೂಲಕ, ಇನ್ನೊಂದು ಮಾಧ್ಯಮದ ಮೂಲಕ. ಸೊ ಜನತೆಯಲ್ಲಿ ನನ್ನ ರಿಕ್ವೆಸ್ಟ್, ನಾವು ನಮ್ಮ ಚಿತ್ರರಂಗವನ್ನ, ನಮ್ಮ ಕಲಾವಿದ್ರನ್ನ, ಅವ್ರು ಮಾಡೋ ಹೊಸ ಪ್ರಯೋಗವನ್ನ ಏನೇನಕ್ಕೋ ದುಡ್ಡು ಹಾಳು ಮಾಡ್ತೀವಿ, 50-100 ರೂಪಾಯಿ. ನಮ್ಮ ಕಲಾವಿದ್ರನ್ನ ಬೆಳೆಸ್ಲಿಕ್ಕೆ, ನಮ್ಮ ಕಲೆಯನ್ನು ಬೆಳೆಸ್ಲಿಕ್ಕೆ ಮಾಡಿದಾಗ ಈ ಸಮ್ಮೇಳನಗಳು ಅರ್ಥಪೂರ್ಣ ಆಗುತ್ತೆ, ಶುಷ್ಕ ಆಗಲ್ಲ ಅನ್ನೋದು ನನ್ನ ಭಾವನೆ. ಮತ್ತೆ ಈ ಸಮ್ಮೇಳನ ಬರೀ ಭಾಷಾ ಸಾಹಿತ್ಯದ ಬಗ್ಗೆ ಚಿಂತನೆಗಳ ಗೋಷ್ಠಿ ಆಗದೆ, ಇಲ್ಲಿ ಈಗಷ್ಟೇ ಕೇಳಿದೆ 240ರಿಂದ 300-400 ಸ್ಟಾಲ್ಸ್ ಇದೆ. ಎಷ್ಟೋ ಜನ ನಮ್ಮ ಹಳ್ಳಿಗರಿಗೆ, ಗುಡಿ ಕಾರ್ಮಿಕರಿಗೆ ಉದ್ಯೋಗವನ್ನು ಕ್ರಿಯೇಟ್ ಮಾಡಿದೆ, ಅವರಿಗೆ ಆದಾಯಕ್ಕೆ ದಾರಿ ಮಾಡಿಕೊಟ್ಟಿದೆ. ಎಷ್ಟೋ ಜನ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡೋರಿಗೆ, ಶಾಮಿಯಾನ ವರ್ಕರ್ಸಿಗೆ, ಆಟೋದವರಿಗೆ, ಬಸ್ ಅವರಿಗೆ ಉದ್ಯೋಗವನ್ನು ಕ್ರಿಯೇಟ್ ಮಾಡಿದೆ. ಸೊ ಒಂದು ಸಮ್ಮೇಳನದಲ್ಲಿ ಆರ್ಥಿಕ ಸಬಲೀಕರಣಕ್ಕೂ ಈ ಸಮ್ಮೇಳನ ಸಾಕ್ಷಿಯಾಗಿದೆ. ಹಾಗಾಗಿ ನೆಕ್ಸ್ಟ್ ಸಮ್ಮೇಳನವನ್ನ ಬಳ್ಳಾರಿಯಲ್ಲಿ ಮಾಡಬೇಕು ಅಂತ ಜೋಶಿ ಅವರು ಹೇಳಿದ್ರು. ನಾನು ನಮ್ಮ ಜೋಶಿ ಅವರಲ್ಲಿ ಇನ್ನೊಂದು ರಿಕ್ವೆಸ್ಟ್, ಸಚಿವರಲ್ಲೂ ಸಮೇತ, ಅದಾದ್ಮೇಲೆ ನಮ್ಮ ಕಾಫಿ ನಾಡು ಚಿಕ್ಕಮಗಳೂರಲ್ಲಿ ಇದೇ ತರ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗ್ಲಿ ಅಂತ ಹೇಳಿ ನನ್ನ ಹಂಬಲ್ ರಿಕ್ವೆಸ್ಟ್ ಅನ್ನು ಮಾಡ್ತಾ, ಈ ಎಲ್ಲ ಈ ಸಭೆ ಚಂದಗಾಣ್ಲಿಕ್ಕೆ ನಮ್ಮ ಕನ್ನಡ ಸಂಘದ ಒಕ್ಕೂಟದ ಸುಮಾರು ಸದಸ್ಯರಿದ್ರು. ಪಕ್ಷಾತೀತವಾಗಿ JDS, BJP, Congress ಪಕ್ಷ ಭೇದ ಇಲ್ಲದೆ ಎಲ್ಲ ಜನರು, ಎಲ್ಲ ಕಾರ್ಯಕರ್ತರು ಇದನ್ನ, ಈ ಕನ್ನಡ ಮಾತೆ ಯಜ್ಞವನ್ನ ಚಂದಗಾಣಿಸಿದ್ದೀನಿ. ಇನ್ನೂ ಒಂದು ವಿಚಾರ ಏನಂದ್ರೆ, ಈ ಭಾರತದ ಭೂಪಟದಲ್ಲಿ ಎರಡನ್ನು ಮಾತ್ರ ದೇವಿಯ ಫೋಟೋದಲ್ಲಿ ನೋಡ್ಬೋದು. ಒಂದು ಕರ್ನಾಟಕದ ಭುವನೇಶ್ವರಿ, ಇನ್ನೊಂದು ಭಾರತ ಮಾತೆ. ಅಂತ ಪವಿತ್ರವಾದ ಮಣ್ಣಲ್ಲಿ, ನೆಲದಲ್ಲಿ ನಾವು ಹುಟ್ಟಿದ್ದೇವೆ. ಆ ಮಣ್ಣಿನ ಋಣ ನಾವೆಲ್ಲರೂ ತೀರಿಸುವ. ಕನ್ನಡ ವರ್ಷ ವಾರಕ್ಕೊಂದು ದಿನ IT ಹುಡುಗರಿಗೆ ನನ್ನ ರಿಕ್ವೆಸ್ಟು, ಕನ್ನಡದಲ್ಲಿ ಮೆಸೇಜ್ ಮಾಡಿ, ಕನ್ನಡದಲ್ಲಿ ಮಾತಾಡಿ. ಬರೀ ಕ್ಲಾಪ್ಸ್ ಹೊಡೆದ್ರೆ ಏನೂ ಆಗಲ್ಲ. ಸೊ ನಾವು ಆಕ್ಷನ್ನಿಗೆ ಬಂದ್ರೆ ವರ್ಕ್ ಆಗುತ್ತೆ. ಮತ್ತೆ ಎಲ್ಲ ಊರಲ್ಲಿ IT work ಮಾಡ್ತಿರೋ ಹುಡುಗರು ನಮ್ಮೂರಿನ ಗೋರ್ಮೆಂಟ್ ಶಾಲೆಯನ್ನ ಬರೀ ಗೋರ್ಮೆಂಟ್ ವೃದ್ಧಿ ಮಾಡ್ಲಿ ಅನ್ನೋಕ್ಕಿಂತ ನಮ್ಮ ನಮ್ಮ ಸಂಬಳದಲ್ಲಿ ಒಂದೊಂದು ಶಾಲೆಯನ್ನ ನಾವು ಡೆವಲಪ್ ಮಾಡ್ತಾ ಹೋದ್ರೆ ಕನ್ನಡ ಇನ್ನು ಉಳಿಯುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ.